ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿ ಭೂಮಂಡಲ ದೀಪ ಮಾಸಪತ್ರಿಕೆ ಹಾಗೂ ಬಿಎಂಡಿ ಟಿವಿ ಚಾನೆಲ್ ಒಂಬತ್ತನೇ ವಾರ್ಷಿಕೋತ್ಸವ ಸಮಾರಂಭ ಅದ್ಧೂರಿಯಾಗಿ ಜರುಗಿತು. ಪತ್ರಿಕೆಯ ಒಂಬತ್ತನೇ ವಾರ್ಷಿಕೋತ್ಸವ ಸಮಾರಂಭ ಬಹಳ ಅದ್ಧೂರಿಯಾಗಿ ನೆರವೇರಿತು. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಬಾದಾಮಿಯ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಭೀಮಸೇನ್ ಬಿ ಚಿಮ್ಮನಕಟ್ಟಿಯವರು ಮಾತನಾಡಿದರು. ಪತ್ರಿಕೆಯ ಜಿಲ್ಲೆ ಮತ್ತು ರಾಜ್ಯಾದ್ಯಂತ ಇನ್ನು ಎತ್ತರಕ್ಕೆ ಬೆಳೆದು ನಿಲ್ಲಲಿ ಎಂದು ಹೇಳಿದರು. ಈ ಕಾಲದಲ್ಲಿ ಪತ್ರಿಕೆ ನಡೆಸುವುದು ಅಷ್ಟು ಸುಲಭದ ಮಾತಲ್ಲ, ಪತ್ರಿಕೆ ಮುಂದುವರಿಯಲು ಸಾಕಷ್ಟು ಶ್ರಮ ಹಾಕಬೇಕಾಗಿದೆ ಎಂದರು. ಇನ್ನು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಮಹೇಶ್ ಎಸ್ ಹೊಸಗೌಡರವರು, ಮಾಧ್ಯಮ ಕ್ಷೇತ್ರವು ತುಂಬಾ ವಿಶಾಲವಾದದ್ದು. ಮಾಧ್ಯಮವು ಜನರಿಗೆ ಸುದ್ದಿ ಮುಟ್ಟಿಸುವುದಲ್ಲದೆ ಸಾಮಾಜಿಕ ಸುಧಾರಣೆ ಮಾಡುವಂತಹ ಒಂದು ಸಂಸ್ಥೆಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪ್ರದೀಪ್ ಗುರೂಜಿ, ಆಧ್ಯಾತ್ಮಿಕ ಚಿಂತಕರು ಬಾಗಲಕೋಟೆಯವರು ಆಶೀರ್ವಚನ ನೀಡಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದರು ರಮೇಶ್ ಮೂಲಿಮನಿ. ಅದೇ ರೀತಿ ಉಪನ್ಯಾಸವನ್ನು ಮಲ್ಲೇಶ್ ಎಂ ಬಿಂಗೇರಿಯವರು ನೀಡಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಈರಣ್ಣ ಕಲಾದಗಿ, ಶಂಕರಣ್ಣ ಕುಲಕರ್ಣಿ, ಸಿಪಿಐ ಕರಿಯಪ್ಪ ಬನೆ ಹಾಗೂ ಪಿಎಸ್ಐ ಹನುಮಂತ ನೇರಳ್, ಬೆಂಗಳೂರಿನ ರಾಜಶೇಖರ್ ಎಂಎನ್, ಚಾಣಕ್ಯ ನ್ಯೂಸ್ ಸಂಪಾದಕರಾದ ಮುತ್ತಣ್ಣ ಯರಗೊಪ್ಪ, ಹುಲಗಪ್ಪ ಭೋವಿ, ಡಿಡಿ ಗೌಡರ್, ಈ ಪತ್ರಿಕೆಯ ಹಿರಿಯರಾದ ಡಿಎಫ್ ಹಾಜಿ, ಉಪಾಧ್ಯಕ್ಷರಾದ ಯಲ್ಲಪ್ಪ ಕುರಿ ಮತ್ತು ಸಂಪಾದಕರಾದ ರಂಗನಾಥ್ ಎಂ ಮೂಲಿಮನಿ, ಉಪಸಂಪಾದಕರಾದ ಭೀಮ್ಸಿ ಹನುಮರ್ ಜಾನಮಟ್ಟಿ, ಎಂ ಗೋಪಾಲ್, ಸಂಪಾದಕರು ಕರೆ ಚಿರತೆ ವಿಶ್ವನಾಥ್ ಭೋಕರ್, ಪ್ರಕಾಶ್ ಸಾವಳಗಿ ಸೇರಿ ಮತ್ತಿತರರು ಹಾಗೂ ಮುತ್ತನಗೌಡ ಪಾಟೀಲ್, ಬಸವರಾಜ್ ಚಿಕ್ಕಪ್ಪ ಇವರು ಕೂಡ ಉಪಸ್ಥಿತರಿದ್ದರು. ವರದಿ ಭೀಮ್ಸಿ ಹನಮರ್.
ಕನ್ನಡ ಮಾಸಪತ್ರಿಕೆ ಹಾಗೂ B M D T V channel ಬಳಗದ ಒಂದು ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವದ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂಥ ಪರಮ ಪೂಜ್ಯರು ನನ್ನ ಗುರುಗಳಾದಂಥ ಶ್ರೀ ಪ್ರದೀಪ್ ಗುರೂಜಿಯವರ ಅಡಿದಾವರೆಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ವೈದ್ಯಾಧಿ ವೈದ್ಯರು ಆದಂಥ ಹಿರಿಯರು ಆದಂಥ ಡಾಕ್ಟರ್ ಈರಣ್ಣ ಕಲಕದಿಯವರೇ, ಅದೇ ರೀತಿಯಾಗಿ ಆತ್ಮೀಯರು ಮತ್ತು ನನ್ನ ಸಹೋದರರಾದಂಥ ಮಹೇಶ್ ಹೊಸಗೌಡ್ರವರೇ, ಅದೇ ರೀತಿಯಾಗಿ ಹಿರಿಯರಾದಂಥ ದಾದಪೀರ ಹಾಜಿಯವರೇ, ಅದೇ ರೀತಿಯಾಗಿ ನಮ್ಮ ಪುರಸಭೆಯ ಗೌರವಾನ್ವಿತ ಉಪಾಧ್ಯಕ್ಷರು ತಾಯಿ.
ಸ್ವರೂಪಿಗಳಾದಂಥ ಕಾಗೆಯವರೇ, ಅದೇ ರೀತಿಯಾಗಿ ಇನ್ನೋರ್ವ ಪುರಸಭೆಯ ಗೌರವಾನ್ವಿತ ಸದಸ್ಯರಾದ ಎಲ್ಲ ಹಿರಿಯರಿಗೆ, ಮುಖಂಡರಿಗೆ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಬಾದಾಮಿಯ ಎಲ್ಲ ಸಮಾಜದ ಎಲ್ಲ ಬೇರೆ ಊರಿಂದನೂ ಬಂದಂಥ ಎಲ್ಲ ಗುರುಹಿರಿಯರಿಗೆ, ಅಣ್ಣ ತಮ್ಮಂದರಿಗೆ, ತಾಯಂದರಿಗೆ ಮೊದಲನೇದಾದ ನಮಸ್ಕಾರವನ್ನು ಹೇಳಿ, ಬಹಳ ಮುಖ್ಯವಾಗಿ ಬಿ ಎಮ್ ಸಿದು ದೊಡ್ಡ ಕೊಡುಗೆ ಐತಿ ಇದಕ್ಕೆ. ನಮ್ಮ ಬಿ ಎಮ್ ಸಿ ಹನುಮಾರ್ ಎಲ್ಲದ ಪಾಪ ಭಾಳ ನನಗೆ ಇದನ್ನ ಒಂದು ಒಂದು ತಿಂಗಳಾಗಿರ್ಬೇಕೇನು ನಾನು ಬಳ್ಳ ಮಳೆ ಕೇಳಿದ್ದ, ಸಾವುಕಾರ ನಾವು ಇಂಥ ದಿವಸ ಫಿಕ್ಸ್ ಮಾಡಕತ್ತೀವಿ, ಒಟ್ಟು ಅವತ್ತು ಇರಬೇಕು ನೀ ಅಂತೇಳಿ. ನಾವು ಎಲ್ಲಿರ ತಪ್ಪಿದ್ರೆ ಮತ್ತೆ ಅವನ ಕಡೆ ಬಯಸ್ಕೊಳ್ಳೋದಾಗತ್ತನ್ನೋದು ನಾವು ವಿಚಾರ ಮಾಡಿದ್ವಿ. ಆದ್ರೂ ನಮ್ದು ಟೈಮ್ ಚಲೋ ಇತ್ತು. ನಾನು ಇವತ್ತು ಊರಾಗೆ ಉಳ್ಕೊಂತೀನಿ, ಅವನ ಕಾರ್ಯಕ್ರಮನು ತಪ್ಸೋದು ಬೇಡ ಅಂತ ನಾನು ಮುಂಚೆನೆ ಕೇಳಕತ್ತಿದ್ದೆ ಒಂದ್ ತಾಸು, ಇನ್ನು ಅವನ ತಡ ಆದ ಇವತ್ತು. ಎಲ್ಲೋ ಒಂದ್ ಕಡೆ ಒಂದೇ ಹೆಜ್ಜೆ ಇಡಾಕತ್ತ ನಾವು. ಆ ಹೆಜ್ಜೆ ಇಡುವಂತ ಸಂದರ್ಭದಾಗ ನಾವೆಲ್ಲರೂ ಒಂದು ಆಸರದೇವಪ್ಪ ಅಂತ ಒಂದು ನೀಟ್ ಬೆನ್ನಿಗೆ ನಿಂತು ಸಾಕವಪ್ಪ ಅಂತ ಜೀವನ ತಾನು ರೂಪಿಸ್ಕೊಳ್ಳೋಕೆ ಅವಕಾಶ ಸಿಗುತ್ತೆ. ಈ ಸಮಾಜದವ್ರು ಅಷ್ಟೇ ಅಲ್ಲ, ಇದು ಎಲ್ಲ ಸಮಾಜದವ್ರಿಗೂ ಸೇರೇನ. ಅದಕ್ಕೆ ಎಲ್ಲಾ ಸಮಾಜದಾಗಿರುವಂಥವ್ರು, ಎಲ್ಲಾ ಪಕ್ಷದಾಗಿರುವಂಥ ಮುಖಂಡರು ಹೆಚ್ಚು ಕಡಿಮೆ ಬಂದಾರ. ಇಲ್ಲೆಲ್ಲ ಎಲ್ಲರಿಗೂ ಒಂದು ಅವಕಾಶ ಸಿಕ್ಕೈತಿ. ಆದ್ರೆ ಅವನಿಗೆ ನಾವೆಲ್ಲರೂ ಕೂಡ್ಕೊಂಡು ಸಹಾಯ ಸಹಕಾರವನ್ನ ನೀಡ್ಬೇಕಾಗಿ ಬಹಳ ಮುಖ್ಯ ಅಂತ ನಾನು ಭಾವಿಸ್ಕೊಂಡೇನೆ.
ಹಲೋ ಹಲೋ, ಹೇಳಿ ಯಾರು? ಹೌದು, ಯಾರು?
ಯಾಕಂದ್ರೆ ಒಂದು ಚಾನಲ್ ನಡಿಬೇಕು, ಅದಕ್ಕೆಲ್ಲ ಒಂದು ಆಸರ ಆಗ್ಬೇಕು, ಒಂದು ವ್ಯವಸ್ಥೆ ತಯಾರಾಗ್ಬೇಕು ಅಂತಂದ್ರೆ ಬಹಳ ಕಷ್ಟ ಐತೆ.
ಬರ್ತೇನೆ ರೀ. ಬಂದಕ್ಕಿಂತ
ಇಲ್ಲಿರುವಂಥ ವೇದಿಕೆ ಮೇಲೆ ಇರುವಂಥವ್ರಿಗೆ, ಬೆಂಗಳೂರಿಂದ ಬಂದವರಿಗೆಲ್ಲ ಗೊತ್ತೈತೆ ಅನ್ಕೊಂಡೆ ನಾನು.
ನಾಳೆ ಬರ್ತೇನೆ ಸರ್.
ಒಂದು ಚಾನಲ್, ಒಂದು ಪತ್ರಿಕೆ ನಡೆಸೋದೈತಲ್ಲ, ಅಷ್ಟು ಹರಸಾಹಸ ಇರ್ತದೆ.
ಇಲ್ಲ ಇಲ್ಲ, ಬರ್ತೇನೆ.
ತಮ್ಮದೇ ಆದ ಖರ್ಚುಗಳು ಅದಾವು, ತಮ್ಮದಾದಂಥ ಒಂದು ವ್ಯವಸ್ಥೆ ಅಂತ ಐತಿ. ಅದ ಚೌಕಟ್ಟಿನಾಗ ಅದ ವ್ಯವಸ್ಥೆ ಒಳಗೆ ಕೆಲಸ ಮಾಡ್ಬೇಕು. ಅವನು ಏನೋ ಒಂದು ದಾಕ್ಷಿ ಮಾಡಿ ಧೈರ್ಯ ಮಾಡ್ಯಾನ ಅವನು. ಏ ಒಟ್ಟು ಹುರುಪ್ ಮಾಡ್ಯಾರ ಅನ್ಸುತ್ತೆ ಅವನು. ನಾನು ಅದ ಅಂತೇನೆ ಮಾಡಕ್.